ಬೆಂಗಳೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಐತಿಹಾಸಿಕ ಸಮಾವೇಶ ಜರುಗಿತು. ಡಿ ಎಸ್ ಎಸ್ನ ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸಿದ್ವಿ. ಈ ಸಂದರ್ಭದಲ್ಲಿ ಬಹುಜನರ ನಿಲುವು, ಒಲವು ಅಂತೇಳಿ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಮಾಡಿದ್ವಿ. ಈ ಚುನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯನ್ನು ಕುರಿತು ಎಲ್ಲರ ಒಕ್ಕೊರಲಿನ ಅಭಿಪ್ರಾಯವನ್ನು ಸಂಗ್ರಹಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಕ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನಿಯ ಅನಿವಾರ್ಯ ಬೆಂಬಲವನ್ನು ವ್ಯಕ್ತಪಡಿಸಿದ್ವಿ. Republican Party of India B ಸ್ಪರ್ಧಿಸ್ತಿರ್ತಕ್ಕಂಥ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಇಂಡಿಯಾ ಒಕ್ಕೂಟಕ್ಕೆ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಈ ಬೆಂಬಲವನ್ನು ವ್ಯಕ್ತಪಡಿಸೋದಕ್ಕೆ ಸಮಾವೇಶದಲ್ಲಿ ಭಾಗವಹಿಸಿದ್ದಂತಹ ನೂರು ಸಂಘಟನೆಗಳ ಮುಖಂಡರುಗಳು, ಪ್ರತಿನಿಧಿಗಳು ಧ್ವನಿಮತವನ್ನು ಸ್ವೀಕಾರ ಮಾಡಿ ಈ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ, defeat B J P, save India. B J P ತೀವ್ರ ಕೋಮುವಾದ, ಜಾತಿವಾದವನ್ನು, ಗಲಭೆ ದಾಳಿಗಳನ್ನು ಇಡೀ ದೇಶಾದ್ಯಂತ ಹಬ್ಬಿಸಿದೆ. ಬಿ ಜೆ ಪಿಯ ಮುಖಂಡರು ಹೇಳ್ತಾ ಇದ್ದಾರೆ, ನಾವು ಅಧಿಕಾರಕ್ಕೆ ಬಂದರೆ, ಬಹುಮತ ಬಂದರೆ ಸಂವಿಧಾನವನ್ನು ಬದಲು ಮಾಡ್ತೇವೆ ಅಂತ. ಸಂವಿಧಾನ ಬದಲು ಮಾಡಿದರೆ ಈ ದೇಶದಲ್ಲಿ ರಕ್ತ ಕ್ರಾಂತಿ ಆಗ್ತದೆ. ಸಂವಿಧಾನ ಬದಲು ಮಾಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಬಹುಜನರು, S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ರೈತರು ಶೇಕಡ ಎಂಬತ್ತೈದರಷ್ಟು ಜನಸಂಖ್ಯೆ ಇದೆ.
ಬೆರಳೆಣಿಕೆಯಷ್ಟು ಜನ ಇರತಕ್ಕಂಥ ಸಮುದಾಯಗಳು ಇವತ್ತು ಇಡೀ ದೇಶದಲ್ಲಿ ಅಧಿಕಾರವನ್ನು ಹಿಡಿದು ಸಂವಿಧಾನ ಬದಲು ಮಾಡುವಂಥ ಮಾತುಗಳನ್ನು ಆಡ್ತಾ ಇದ್ದೀರಿ. ಇಡೀ ವ್ಯವಸ್ಥೆಯನ್ನು ಬುಡುಮೇಲು ಮಾಡುವಂಥದ್ದು, ಇಡೀ ವ್ಯವಸ್ಥೆಯನ್ನು ಬದಲು ಮಾಡುವಂತಹ ಅತ್ಯಂತ ವಿಕೃತ ಆಲೋಚನೆಗಳಿಗೆ ಹಿಡಿದಿದ್ದೀರಿ. ಈ ದೇಶದ ಅಭಿವೃದ್ಧಿ ಮಾಡಲಿಲ್ಲ ಮೋದಿಜಿಯವರು ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ. ಈ ದೇಶದ ಮೇಲೆ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ನೂರ ಎಂಬತ್ತ್ಮೂರು ಲಕ್ಷ ಕೋಟಿ ಸಾಲವನ್ನು ದೇಶದ ಮೇಲೆ ಮಾಡಿದ್ದಾರೆ. ಕಾರ್ಪೊರೇಟ್ ಕಂಪ್ನಿಗಳ ಶ್ರೀಮಂತರ, ಅದಾನಿ ಅಂಬಾನಿ ಅಂತ ಶ್ರೀಮಂತರ ಬ್ಯಾಂಕ್ಗಳಲ್ಲಿ, ವಿವಿಧ ಬ್ಯಾಂಕ್ಗಳಲ್ಲಿ ಪಡೆದಂಥ ಸಾಲವನ್ನು ಹದಿನಾಲ್ಕೂವರೆ ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಎರಡು ಸಾವಿರದ ಹತ್ತು ವರ್ಷಗಳಲ್ಲಿ ಮೋದಿಜಿ ಆಡಳಿತದಲ್ಲಿ ಅರವತ್ತ ಆರೂವರೆ ಲಕ್ಷ ಕೋಟಿ ಶ್ರೀಮಂತರ ಕಾರ್ಪೊರೇಟ್ ಕಂಪ್ನಿಗಳ ಹಣ ಹಣವನ್ನು ನಾನ್ ಪರ್ಫಾರ್ಮೆನ್ಸ್ ಅಟ ಅಸೆಟ್ ಅಂತೇಳಿ ಎನ್ ಪಿ ಎ ಅಂತ ಮಾಡಿದ್ದಾರೆ. ಶ್ರೀಮಂತರ ತೆರಿಗೆ ಹಣವನ್ನು ಶೇಕಡ ಇಪ್ಪತ್ತೆರಡರಿಂದ ಹದಿನಾರಕ್ಕೆ ಇಳಿಕೆ ಮಾಡಿದ್ದಾರೆ. ವಜ್ರ, ಚಿನ್ನ, ಬೆಳ್ಳಿ ಮೇಲಿನ ತೆರಿಗೆಯನ್ನು ಇಳಿಕೆ ಮಾಡಿದ್ದಾರೆ. ಆದರೆ ಏರಿಕೆ ಏನು ಮಾಡಿರೋದು ಯಾವುದು? ರೈತರ ರಸಗೊಬ್ಬರದ ಮೇಲೆ ಏರಿಕೆ, ಪೆಟ್ರೋಲ್, ಡೀಸೆಲ್, ಅಡಿಗೆ ಅನಿಲದ ಮೇಲೆ ಬೆಲೆ ಬೆಲೆ ತೆರಿಗೆ ಹೆಚ್ಚಳ, ಪೆನ್ನು ಪೆನ್ನು ಪುಸ್ತಕ, ಟೀ, ಕಾಫಿ, ಇಡ್ಲಿಗಳು ತಿನ್ನುವಂಥ ಇಡ್ಲಿ ಅದರ ಮೇಲೆ ತೆರಿಗೆಯನ್ನು ಹೆಚ್ಚಳ. ಏನು ನಿಮ್ಮ ಆಡಳಿತದ ವೈಖರಿ? ಪರಿಶಿಷ್ಟ ಜಾತಿ ಮಕ್ಕಳು, ವಿದ್ಯಾರ್ಥಿ ವೇತನವನ್ನು ಪಡೆಯುವಂಥ ಮಕ್ಕಳಿದಾವಲ್ಲ ಪರಿಶಿಷ್ಟ ಜಾತಿ ಮಕ್ಕಳು, ಅವರ ಸ್ಕಾಲರ್ಶಿಪ್ಪನ್ನು ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ಅರವತ್ತು ಲಕ್ಷ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಈಗ ಕೇಂದ್ರ ಸರ್ಕಾರ. ಶೇಕಡ ಇಪ್ಪತ್ತೈದರಷ್ಟು ರಾಜ್ಯಕ್ಕೆ ಕೊಡ್ತಾ ಇತ್ತು. ಇದು ತೀವ್ರ ಅನ್ಯಾಯ. ಕರ್ನಾಟಕ ರಾಜ್ಯ ಕೇಂದ್ರ ಸರ್ಕಾರ ಕೊಡೋ ಹಣ ಎಷ್ಟು? ಒಂದು ವರ್ಷಕ್ಕೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ. ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದ್ದೀರಿ? ಸುಪ್ರೀಂ ಕೋರ್ಟ್ ಕೇಳ್ರಿ ನೋಡೋಣ. ಸುಪ್ರೀಂ ಕೋರ್ಟಿಗೆ ರಾಜ್ಯ ಸರ್ಕಾರ ಹಾಕಿದೆ. ಈ ರೀತಿಯ ಸರ್ವಾಧಿಕಾರಿ ಧೋರಣೆಯನ್ನು ಮಾಡ್ತಾ ಇದ್ದೀರಿ. ದೇಶದಲ್ಲಿ ಪರೋಕ್ಷ ತುರ್ತು ಪರಿಸ್ಥಿತಿ ಇದೆ.
ಸಂವಿಧಾನವನ್ನು ಸೈಡ್ಗಿಟ್ಟು ಇವರೇ ಒಂದು ಸಂವಿಧಾನದ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸಂಸತ್ತಲ್ಲಿ ಹೊಸ ಉದ್ಘಾಟನೆಯನ್ನು ಮಾಡಿದ್ರು, ಹೊಸ ಸಂಸತ್ತನ್ನು ಡೆಲ್ಲಿನಲ್ಲಿ. ಹಳೆ ಸಂಸತ್ ಭವನದಲ್ಲಿರೋದು ಐನೂರ ನಲವತ್ತ್ಮೂರು ಪೀಠ ಎಮ್ ಎಲ್ ಎಗಳು, ಎಂಟುನೂರು ಮಾಡಿದ್ದಾರೆ ಈಗ ಅಲ್ಲಿ ಹೊಸ ಸಂಸತ್ತಲ್ಲಿ. ಇನ್ನು ಉಳಿದು ಎಂ ಪಿಗಳು ಎಲ್ಲಿಂದ ಬರ್ತಾರೆ? ಸಂವಿಧಾನ ತಿದ್ದುಪಡಿ ಮಾಡಿ ಎಂ ಪಿಗಳನ್ನು ಏರಿಕೆ ಮಾಡ್ತಾರೆ. ಸಂಸತ್ ಪ್ರಜಾಪ್ರಭುತ್ವವನ್ನು ಬದಲು ಬದಲು ಮಾಡಿ ಧರ್ಮ ಸಂಸತ್ ಮಾಡಬೇಕು ಅಂತ ಯಾಲ ತಯಾರಿ ಮಾಡಿದ್ದಾರೆ. ಇದು ಆರ್ ಎಸ್ ಎಸ್ನ ಹಿಡನ್ ಅಜೆಂಡಾ. ಮೀಸಲಾತಿಯನ್ನು ಕಿತ್ತಾಕ್ತಾರೆ, ಮಹಿಳೆಯರ ಹಕ್ಕುಗಳನ್ನು ಕಿತ್ತಾಕ್ತಾರೆ. ಈಗಾಗಲೇ ಯುವಕರು ಉದ್ಯೋಗ ಇಲ್ಲ, ಅರಾಜಕತೆ ಎದ್ದಿದೆ ದೇಶದಲ್ಲಿ. ಆಲ ಲಾಜ ಗೋ ದನದ ಮೇಲೆ ರಾಜಕೀಯ, ದೇವರ ಮೇಲೆ ರಾಜಕೀಯ, ಗುಡಿ ಗೋಪುರದ ಮೇಲೆ ರಾಜಕೀಯ. ಇವ್ರಿಗೇನು ಬಂಡವಾಳ ಇಲ್ಲ. ಭಾವನಾತ್ಮಕ ವಿಚಾರಗಳನ್ನು ತೆಗೆದು, ಧರ್ಮ ಧರ್ಮಗಳ ವ್ಯಾಜ್ಯಗಳನ್ನು ತೆಗೆದಿಟ್ಟು, ಜಾತಿ ಜಾತಿಗಳನ್ನು ಒಡೆದು ರಾಜಕೀಯ ಬಂಡವಾಳವನ್ನು ಮಾಡಿ ಇಡೀ ದೇಶದನ್ನು ಒಡೆದು ಆಳ್ತಾ ಇದ್ದಾರೆ. ಇದು ಅರ್ಥ ಮಾಡ್ಕೋಬೇಕಾಗಿದೆ. ಅತ್ಯಂತ ವಿನೀತವಾಗಿ ನಾನು ಮತದಾರರಲ್ಲಿ ಸಂದರ್ಭದ ಮನವಿ ಮಾಡ್ತೇನೆ. ಅತ್ಯಂತ ಪ್ರಬುದ್ಧತೆಯಿಂದ ಮತವನ್ನು ಚಲಾಯಿಸಬೇಕು, ಪ್ರಜ್ಞಾಪೂರ್ವಕವಾಗಿ ಮತವನ್ನು ಚಲಾಯಿಸಬೇಕು. ಮದ್ಯಕ್ಕೆ, ಹೆಂಡಕ್ಕೆ, ಹಣಕ್ಕೆ ನಿಮ್ಮ ಮತವನ್ನು ಮಾರ್ಕೋಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಹಾಪಿತರು ಹೇಳ್ತಾ ಇದ್ರು, ನಿಮ್ಮ ಒಂದು ಮತಕ್ಕೆ ಒಂದು ಯುಗವನ್ನೇ ಬದಲಾಯಿಸುವಂಥ ಶಕ್ತಿ ಇದೆ. ಮತದ ಪ್ರಜ್ಞೆಯನ್ನು ಇಟ್ಕೊಂಡು ಮತವನ್ನು ಚಲಾಯಿಸಿ. ಇದನ್ನ ಗಮನವನ್ನು ಕೊಡಬೇಕು ಮತದಾರರು. ಇಂಥ ಕೋಮುವಾದಿಗಳನ್ನು ದೂರ ಇಡಿ. ಇದಕ್ಕೆ ಬಿ ಜೆ ಪಿಗೆ ಸರಿಸಮನಾಗಿ ನೇರ ಸ್ಪರ್ಧೆಯನ್ನು ಕೊಡುವಂಥ ಕಾಂಗ್ರೆಸ್ ಪಕ್ಷ ಅಥವಾ ಅದರ ಬೆಂಬಲಿತ ಇಂಡಿಯಾ ಒಕ್ಕೂಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಬಲವನ್ನು ವ್ಯಕ್ತಪಡಿಸ್ತದೆ. ಏನು ನಮ್ಮ Republican Party of India B ಈಗಾಗಲೇ ಒಂಬತ್ತು ರಾಜ್ಯಗಳಲ್ಲಿ ಕರ್ನಾಟಕದಲ್ಲಿ ಕಣದಲ್ಲಿದ್ದಾರೆ. ಆ ಕಣದಲ್ಲಿ ಇರುವಂತಹ ಸ್ಪರ್ಧೆ ಮಾಡಿರುವಂತಹ ಆರ್ ಪಿ ಐ ಬಿಯಿಂದ ಅದನ್ನು ಹೊರತುಪಡಿಸಿ ಮನವಿ ಮಾಡ್ಕೊತ ಇದ್ದೇವೆ. ಇದು ಇವತ್ತು ನಡೆದಂತಹ ಐತಿಹಾಸಿಕ ಸಮಾವೇಶ ಇದೆಯಲ್ಲ, ಇದು ಅತ್ಯಂತ ಒಳ್ಳೆಯ ಸುಸಂದರ್ಭ. ಈ ಸಂದರ್ಭದಲ್ಲಿ ನಾವು ಒಟ್ಟಿಗೆ ಸೇರಿದ ಸೇರಿದ್ದಂತಹ ಎಲ್ಲ ದಲಿತ ಸಂಘಟನೆಗಳು, ನೂರಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲ ಸೇರಿದ್ವಿ. ಅವರು ಒಳ್ಳೆ ತೀರ್ಮಾನವನ್ನು ತಗೊಂಡು ಬಿ ಜೆ ಪಿಯ ವಿರುದ್ಧ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡಬೇಕು ಅಂತ ಅನಿವಾರ್ಯ ಬೆಂಬಲವನ್ನು ನಾವು ನಿರ್ಧಾರವನ್ನು ಮಾಡಿದ್ದೇವೆ. ನಾವು ಕಾಂಗ್ರೆಸ್ಸನ್ನು ಗೆಲ್ಲಿಸ್ತೇವೆ.